ಇಲ್ಲ, ಮೊದ್ಲೇ ಅವನು ಕಟ್ಕೊಂಡ, ಅವನು ಏನೋ ಬಿಟ್ಟು ಹೋಗ್ಬಿಟ್ಟ. ಈಗ ಹೆಣ್ ಹೆಣ್ಮಗುಗೆ ಯಾರು ಸಾಕ್ತಾರೆ? ನಾವ್ ಸಾಕ್ತೀವಾ? ಅಪ್ಪ ಅಮ್ಮ ಸಾಕ್ತಾರಾ? ಅವಶ್ಯಕತೆ ಬಿದ್ರೆ ಇನ್ನೊಂದ್ ಮದ್ವೆ ಆಗ್ಲೇಬೇಕು. ಒಂದ್ ಹೆಂಡಿಗೆ ಒಂದ್ ಗಂಡು ಬೇಕೇ ಬೇಕು ಅಲ್ವಾ? ಮದ್ವೆ ಆಗ್ಲೇಬೇಕು. ಏನು ಹತ್ತು ಆಗಿಲ್ಲ, ಹನ್ನೊಂದು ಆಗಿಲ್ಲ, ಎರಡನೇ ಮದ್ವೆನೇ ಇದು. ಅವ್ನ್ ಬಿಟ್ಟು ಹೋದ ಅಂತಾನೆ ಇವನ್ ಆಗಿರೋದು, ಇವಳಿಗೆ ಆಗಿರೋದು. ಆ ಅವನ್ ಏನೋ ಅವನು ಲೋಫರ್ ಅಂತ ಬಿಟ್ಟ ಬಿಟ್ಬಿಟ್ಲು. ಈಗ ಇವನ್ ಚೆನ್ನಾಗಿ ಒಳ್ಳೆ ಆದ ಆದ್ಲು. ಇವನು ಹಿಂಗ್ ಮಾಡ್ಬಿಟ್ರೆ ಏನ್ ಮಾಡೋದ್ ನಾವು?
ಅಲ್ಲ, ಈತನಿಗೂ ಇವರು ಎರಡನೇ ಹೆಂಡ್ತಿನ?
ಹ್ಮ್.
ಹಾಂ,
ಈಗೇನು ಇನ್ನೊಂದು ಮದುವೆ ಆಗ್ಬೇಕು ಅಂತ ಏನಾರು ರೆಡಿ ಆಗಿದ್ನಾ ಹೇಗೆ?
ಏನೋ ಸರ್ ಗೊತ್ತಿಲ್ಲ ಸರ್ ನಮ್ಗೆ.
ಸೊಲ್ಯೂಷನ್ ಕುಡಿತಾರಲ್ಲ, ಸೊಲ್ಯೂಷನ್ ಕುಡಿತೈತಲ್ಲ, ಅವ್ರಿಗೆ ಬಿಡ್ಸೋದಂತೆ ಅವನು ಆ ಮಗ.
ಏನ್ ಹೇಳ್ತಿದ್ಲು ಗೊತ್ತಾ? ನಮ್ಗೆ ಏನ್ ಹೇಳ್ತಿದ್ಲು ಗೊತ್ತಾ? ಅಷ್ಟೇನೆ. ಬರೇ ನನ್ಗೆ ಎಲ್ಲೂ ಎಲ್ಲೂ ಹೋಗಕ್ ಬಿಡ್ತಾ ಇರ್ಲಿಲ್ಲ.
ಒಂದು ನಿಮಿಷ ಇರಮ್ಮ.
ಅದಕ್ಕೆ ನನ್ಗೆ ಆಚೆನೆ ಹೋಗಕ್ಕೆ ಬಿಡಲ್ಲ. ನನ್ಗೆ ಅಕ್ಕ ತಂಗಿದಿರ ಅಣ್ಣ ತಮ್ಮದಿರ ಹತ್ರ ಮಾತಾಡ್ಬಾರ್ದು ನೀನು.
ಅಲ್ಲ, ಇದೆಲ್ಲೋ ಒಂದ್ ಕಡೆ ಎರಡೆರಡು ಮೂರ್ ಮೂರು ಮದುವೆಗಳು ಈ ರೀತಿ ಅವಕಾಶ ಇರೋದ್ರಿಂದ ತಾನೇ ಹಿಂಗೆಲ್ಲ ಆಗೋದು.
ಅದು ಏನು ಸಮ ಅದು ಏನು ಸಮಸ್ಯೆ ಬರಲ್ಲ ಸರ್.
ಹಾಂ,
ಇಲ್ಲಿ ಎರಡೆರಡು ಮೂರ್ ಮೂರ್ ಆದ್ರೆ ಏನು ಸಮಸ್ಯೆ ಇಲ್ಲ.
ಹ್ಞೂ
ಅವನ್ ಬಿಟ್ಬಿಟ್ಟ, ಅವ್ನ್ ಹೋಗ್ಬಿಟ್ಟ, ಇನ್ನೊಂದ್ ಮದ್ವೆ ಆಗಿ. ಈಗ ಈ ಹುಡ್ಗಿಗೆ ಸಾಕವ್ರು ಯಾರು? ಏನ್ ಅಮ್ಮ ಸಾಕ್ತಾರ, ಅಪ್ಪ ಸಾಕ್ತಾರ, ತಮ್ದಿರ್ ಸಾಕ್ತಾರ? ಇನ್ನೊಂದ್ ಮದ್ವೆ ಆಗ್ಲೇಬೇಕು.
ಇನ್ನೊಬ್ರು ಇನ್ನೊಬ್ರು ಮದುವೆ ಆಗ್ತೀನಿ ಅಂತಾನೆ ಬಂದು ಅವನು
ಯಾರು? ಅವನಾಗ್ಲಿ, ಅದಕ್ಕೆ ಬಿಡ್ಬಾರ್ದು.
ಬಂದು ಇನ್ನೊಬ್ರು ಮದುವೆ ಆಗ್ತಾನೆ ಅಂತಂದು.
ಗಲ್ ಶಿಕ್ಷೆ ಕೊಡ್ಬೇಕು, ಗಲ್ ಶಿಕ್ಷೆ ಕೊಡ್ಬೇಕು.
ಅದಕ್ಕೇನೆ ಹೇಳ್ತಿರೋದು, ಅವನ್ಗೆ ಬಿಡ್ಬ್ಯಾಡ್ದು, ಈಚೆ ಕಡೆ ಬಿಡ್ರಿ ಅಂತ.
ಬಿಡ್ಬಾರ್ದು, ಗಲ್ ಶಿಕ್ಷೆ ಕೊಡ್ಬೇಕು.
ನಿಮ್ಮ ಹೆಸರಮ್ಮ? ನಿಮ್ಮ ಹೆಸರು?
ಬೇರೆ ಬೇರೆ ಹೆಣ್ಮಕ್ಳಿಗೆ ಹಿಂಗ ಹಾಕ್ಬಾರ್ದು, ಅವ್ರಿಗೆ ಶಿಕ್ಷೆ ಕೊಡ್ಬೇಕು.
ಆಯ್ತು, ಶಿಕ್ಷೆ ಆಗ್ ನಿಮ್ಮ ಹೆಸರು?
ನಾಜೀಮಾ, ನಾಜೀಮಾ.
ಓಕೆ, ಏನಾಗಬೇಕು ನೀವು?
ನಾವು ಅದಕ್ಕೆ ಅವ್ರದ್ದು.
ಅದಕ್ಕೆ ಆಗ್ಬೇಕು.
ಹಾಗೆ ಏನು ನಿಮ್ಮ ಅಳಿಯನ ಹೆಸರೇನು?
ಒಂದು ವರ್ಷನೇ ಇದು ಆಗಿರೋದು. ಸೈ ಸೈಯದ್ ಇರ್ಫಾನ್
ಹಾಂ, ಎಷ್ಟು ವರ್ಷದಿಂದ ಅವ್ರು ಮದುವೆ ಆಗಿದ್ದು, ಹೆಂಗೆ ಮದುವೆ ಆಗಿದ್ರು ಹೇಳಿ?
ಮಗಳ ಹೆಸರು ಕೇಳಿ.
ಅವರು ಮದುವೆ ಆಗಿ ಒಂದು ವರ್ಷ ಆಯ್ತು, ಅದೂ ಗೊತ್ತಿರಲಿಲ್ಲ ನಮಗೆ.
ನಗ್ಮ. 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 ಹ್ಞೂ
ಮದುವೆ ಆಗಿ ನಾವು ಇದು ಮಾಡ್ಕೊಂಡು ನಾವು ಚೆನ್ನಾಗಿರ್ತೀನಿ ಅಂತ ಹೇಳಿ ನಾವೂ ಜಾಸ್ತಿ ಹೋಗಲ್ಲ, ಇದು ಮಾಡಲ್ಲ ಅಂತ ನಾವು ಇದು ಮಾಡಿದೆ.
ಹ್ಞೂ ಹ್ಞೂ
ಅವರು ರಾತ್ರಿ ಫಂಕ್ಷನ್ಗೆ ಹೋಗಿತ್ತು ನೆನ್ನೆ.
ಹ್ಞೂ
ಫಂಕ್ಷನಿಂದ ಬಂದೆ, ಎಂಟು ಗಂಟೆಗೆ ಬಂದೆ ನಾವು. ಅವರು ಬಂದೆ ಹತ್ತು ಗಂಟೆಯಿಂದ ಮನೆಗೆ ಹೋಯ್ತು. ನಮ್ಮ ಫೋನ್ ಮಾಡಿದೆ ನಮಗೆ. ನಾವು ಫೋನ್ ಮಾಡಿದ್ರಾಗ ನಾವು ಹೇಳ್ದೆ, ಬಂದುಬಿಟ್ಟೆ ಉಮಾ, ಬಂದುಬಿಟ್ಟೆ ನಾವೂ ಅಂತ ಹೇಳಿ ಎರಡು ಗಂಟೆ ತಿರ್ಗಾ ಎರಡು ಗಂಟೆಗೆ ಫೋನ್ ಮಾಡಿ ಮಗನಿಗೆ ಕರ್ಕೊಂಡು ಬಂತು ಮನೆ ಹತ್ರ ನಮಗೆ.
ಮನೆ ಹತ್ರ ಕರ್ಕೊಂಡು ಬಂದು ಹುಡುಗ ತಗೊಳಮ್ಮ ಬರ್ತೀನಿ, ಬೀಗ ಹಾಕ್ಕೊಂಡು ಬರ್ತೀನಿ ಅಂತ ಹೋಗಿದ್ದು. ಬಾರಮ್ಮ ಬ್ಯಾ ಎಲ್ಲ ಇದೆಲ್ಲ ಕಣ್ಣೆಲ್ಲ ಒಡ್ದು ಇದು ಎಲ್ಲ ಊದ್ಕಾಗ್ಬಿಟ್ಟಿತ್ತು. ತಿರ್ಗಾ ಬಾರಮ್ಮ ಬಿಡಮ್ಮ ಮನೆಗೆ ಹೋಗೋಣ ಬಾ, ಹೋಗಿ ಬೆಳಿಗ್ಗೆ ಏನಾನ ಮಾಡೋಣ ಅಂತ ಹೇಳಿದರೆ ತಡಿ ಬೀಗ ಹಾಕ್ಕೊಂಡು ಬರ್ತೀನಿ ಅಂತ ಹೇಳಿದರೆ ಅರ್ಧ ರಾತ್ರಿಗೆ ಕರ್ಕೊಂಡೋಗಿ ಹಂಗೆ ಮಾಡಿರೋದು. ನಾವು ಹೋಗಿ ಅರ್ಧ ಹೋಗಿದ್ರೆ ಸಿಕ್ಕಿಲ್ಲ ಅವರು.
ಏನ್ ಮಾಡೋರೆ ಅರ್ಧ ರಾತ್ರಿ?
ಕರ್ಕೊ ಕರ್ಕೊಂಡು ಹೋದ್ಲು, ನಾವು ಮನೆಗೆ ಹೋಗ್ಬಿಟ್ಲು.
ಮಕ್ಕಳಿದ್ದಾರಾ?
ಮಕ್ಳಿಗೆ ಕರ್ಕೊಂಡೋಗಿ.
ಈಗ ನಿಮ್ಮ ಮಗಳಿಗೆ ಮಕ್ಕಳಿದ್ದಾರಾ?
ಹ್ಞೂ ಐತೆ ಇವಾಗ
ಹ್ಞೂ, ಈಗ ಇದ್ದಾನೆ ಒಬ್ಬ ಒಬ್ಬ ಇದ್ದಾನೆ.
ಎಷ್ಟು ಜನ ಇದ್ದಾರೆ?
ಒಬ್ಬ ಇನ್ನು
ಇವಾಗ ಹೇಳ್ತಲ್ಲ
ಹ್ಞೂ
ಎಷ್ಟು ವರ್ಷ?
ಸರ್ ಅವ್ರು.
ಹತ್ತು ವರ್ಷ ಅವ್ರಿಗೆ.
ಹತ್ತು ವರ್ಷ.
ಹ್ಞೂ
ನೋಡಿ ಇವರೇ ಇವರೇ ಮನೆಗೇನೆ ಇತ್ತು.
ಹ್ಞೂ ನಿಮ್ಗೇನಾಗಬೇಕು? ಹ್ಞೂ ನಿಮ್ಗೇನಾಗಬೇಕು?
ನ್ಯಾಯ ಕೊಡ್ಸಿ ಕಣ.
ನ್ಯಾಯ ಕೊಡಿಸಿ ಸರ್, ನಮಗೆ ಏನು ಬೇಡ, ಅವ್ರಿಗೆ ಶಿಕ್ಷೆ ಕೊಡಬೇಕು. ಬೇರೆಯವ್ರ ಹುಡುಗರಿಗೆ ಏನು ತೊಂದರೆ ಮಾಡಬಾರ್ದು.
ಹ್ಞೂ
ಯಾರನ್ನ ಹೋಗಿದ್ರೆ ಬರೇ ಜಗಳ ಮಾಡೋದು, ದುಡ್ಡು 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 ಅನ್ನೋದು, ಬಾಡಿಗೆ ಎಲ್ಲ ನಮ್ಮ ಮಗಳನ್ನೇ ಕಟ್ಟೋದು, ಜೀವನ ಎಲ್ಲ ಪೂರ್ತಿ ಅವರೇ ಮಾಡೋದು, ಎಲ್ಲ ಅವರೇ.
ಹ್ಞೂ
ಏನು ಒಂದು ಪೈಸೆ ಏನು ತಗೊಂಡು ಬಂದು ಕೊಟ್ಟಿಲ್ಲ.
ಅಲ್ಲ, ಈತ ಮೊದಲೇ ಮದುವೆ ಆಗಿದ್ದ ಅಂತ ನಿಮಗೆ ಗೊತ್ತಿದ್ದೇ ಕೊಟ್ರಾ?
ಹಾಂ, ಯಾವ ನಮಗೆ ಗೊತ್ತಿರಲಿಲ್ಲ ಅದು.
ಇಲ್ಲ ಮೇಡಮ್ ಸರ್, ಗೊತ್ತಿರ್ಲಿಲ್ಲ.
ಹ್ಞೂ
ಗೊತ್ತಿರ್ತಿದ್ರೆ
ಲವ್ ಮ್ಯಾರೇಜಾ?
ಹ್ಞೂ ಹಾಂ, ಲವ್ ಮ್ಯಾರೇಜ್ನೇ ಆಗಿರೋದು.
ಕೊಡ್ತಿರ್ಲಿಲ್ಲ.
ಹ್ಞೂ
ಬೇಡ ಬೇಡ ಅಂತ ಹೇಳಿದ್ರೇನೆ ಬೇವರ್ಸಿ ನನ್ನ ಮಗ ಹಂಗೆ ಹಾಳು ಮಾಡಿಬಿಟ್ಟಿರೋದು.
ಅಂದ್ರೆ ನಿಮ್ಮ ಮಗಳಿಗೂ ಕೂಡ ಮೊದಲೇ ಬೇರೆ ಮದುವೆ ಆಗಿತ್ತಾ?
ಲವ್ ಮ್ಯಾರೇಜ್.
ಮದ್ದು ಮಾಡಿದ್ದು ಇದು
ಹ್ಞೂ ಇದು ಮೊದಲನೇ ಅವರ ಮಗನಾ? ಇವ್ರಿಗೇನು ಮಕ್ಕಳಾಗಿಲ್ಲ, ಇವರಿಬ್ಬರೇ ಇದ್ದಾರೆ.
ಇಲ್ಲ, ಇವಾಗ ಏಳು ಏಳು ತಿಂಗಳು ಅವ್ರಿಗೆ.
ಪ್ರೆಗ್ನೆಂಟು ಸರ್, ಎಂಟು ತಿಂಗಳಿದು, ಏಳು ತಿಂಗಳು ಪ್ರೆಗ್ನೆಂಟು.
ಹ್ಞೂ, ಏಳು ತಿಂಗಳು ಅವ್ರು ಮಾಡಿರೋದು ಒಂದು ಕೆಲಸ.
ಪ್ರೆಗ್ನೆಂಟ್. ಹ್ಞೂ ಓಕೆ, ಸರಿ ಅಮ್ಮ, ಆಯ್ತು.
ಹೆಸ್ರಮ್ಮ?
ಪ್ರೆಗ್ನೆಂಟ್ ಅಂತಾನು ನೋಡಿಲ್ಲ ಸರ್, ಸಾಯ್ಸವ್ರೆ.
ನಮ್ಮದು ಶಾಹಿನ
ಹಾಂ, ಶಾಯಿನ.
ನೀವು ದಯವಿಟ್ಟು ಎಲ್ಲರೂ ನೀವು ನೋಡಿ ಒಂದ್ ಸ್ವಲ್ಪ ಕೈ
ಸರ್ ಏನ್ ಸರ್
ನೋಡಿ.
ಜೋಡಿಸ್ಬೇಕು. ನೀವು ಅವಾಗ್ಲೂ ಬರ್ರಿ, ನೀವು ನೀವು ಅವಾಗ್ಲೂ ಬರ್ರಿ ನೀವು.
ಸಿದ್ದರಾಮಯ್ಯಗೂ ಇದ್ ಮಾಡಿ ಹಾಕ್ತೀವಿ ಅಲ್ಲೂನು ನೋಡೋಣ. ಆ
ನಾವು
ಹೇಳಿ ಹೇಳಿ.
ಮಗಿಗೆ
ಡಿ ವಿ ಡಿ ಸಿ
ಜನ ಕೊಟ್ಟಿದ್ದೇನೆ ಅವನು ನೋಡಿ ಬರ್ಲಿ ಅವನು.
ಬರ್ರಿ ನೀವು.
ನಾವೇ ಇಲ್ಲ ಸಹಿಸ್ತೀವಿ ಮಗುನ್ಗೆ. ನಮ್ಮ ಮಗಳು ಹಂಗೆ ಸತ್ತೋಗೈತೆ ಹಂಗೆ.
ಜೈಲಲ್ಲಿ ಇರ್ತಾರೆ, ಅವ್ನ್ ತಣ್ಣಗಿರ್ತಾನ ಅವನು.
ಹ್ಮ್, ಜೈಲ್ನಾಗ ಇರ್ತಾನೆ, ಒಂದ್ ವರ್ಷ ಇರ್ತಾನೆ, ಈಚೆ ಬರ್ತಾನೆ.
ಅವನೇನು ಅವನ್ಗೆ ಏನು ಜೈಲ್ಗೆ ಅಲ್ಲಿ ಊಟ ಕೊಡ್ತಾರೆ, ಎಲ್ಲ ಕೊಡ್ತಾರೆ, ತಿನ್ಕೊಂಡ್ ಇರ್ತಾನೆ ವ್ಯವರ್ಸಿ.
ಏನು ಹೋಗಾರ ಹೋಗಾರಲ್ಲ ಸರ್, ನಿಮ್ಮವ್ರು ನಮ್ಮ ಮಗ ಹೋಗಿದಲ್ಲ. ಹ್ಮ್, ನಾವು ಈಚೆ ಕಡೆ ಬೀಳಿ ಬಿಡ್ಲಿ ಸರ್, ಅವನು ಹಂಗೆ ಸಹಿಸ್ಬೇಕು, ಬಿಡಲ್ಲ ಅವನ್ಗೆ.
ಹಾ, ನಮ್ ಹುಡ್ಗಿ ಹೋಯ್ತು.
ಪೊಲೀಸ್ ಅವರು ಬಿಟ್ಬಿಡ್ತಾರೆ ಸರ್. ಗಂಡಸು ಯಾರು ಬೇಡ, ಹೆಂಗಸ್ರು ತಗ ತಗೊಂಡ್ ಬಂದು ಬಿಡ್ಲಿ ಅವನ್ ಮಗಿಗೆ. ಎಲ್ಲ ಸರ್ ನೀವೇ ಹೇಳ್ರಿ ಸರ್, ಎಳಿ ಜಾಗ ಇದು ಸತ್ತೋಗ್ತಲ್ಲ ಸರ್, ಮಗಿ ಹಂಗೈತೆ ನೋಡ್ದಂಗ್ ಸರ್. ಒಂದ್ ರೂಪಾಯಿ ದುಡ್ಡು ಮಾಡಿಲ್ಲ, ಏನೋ ಅವಳು ಏನ್ ಮಾಡಿ ಬಟ್ಟೆಗಿದ್ದು ಕೊಟ್ಟಿ ತಗೊಂಡು ಇದ್ ಮಾಡ್ಕೊಂಡಿದ್ದೆ.
कौन मम्मी राय तक देख राय तो देख मैं बात कर मत देख लेते बच्चे को।
गोली बच्ची।